ಏನ್ರಿ? ಏ ನಿಂತ್ಕೊಳ್ಳಮ್ಮ, ನಿಂತ್ಕೊಳ್ಳಮ್ಮ ನೀನು.
ಅವರೇ ತಪ್ಪು ಮಾಡ್ಬಿಟ್ಟು ನಾವು ಬಂದಾಗೆಲ್ಲ ರೆಡಿ ಮಾಡ್ತೀವಿ ರೆಡಿ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಬಂದಾಗೆಲ್ಲ ಸರ್ವರ್ ಇಲ್ಲ, ಖಾತೆ ಓಪನ್ ಆಯ್ತಾ ಇಲ್ಲ, ವಿಭಾಗ ಪತ್ರ ಓಪನ್ ಆಯ್ತಾ ಇಲ್ಲ, ಇದನ್ನೇನಪ್ಪ ತಿದ್ದುಪಡಿ ಓಪನ್ ಆಯ್ತಾ ಇಲ್ಲ ಅಂತ ಅಲಿಸ್ತಾನೆ ಅವ್ರೆ. ಇನ್ನೆರಡು ತಿಂಗಳು ಬಂದ್ರೆ ಇನ್ನೊಂದ್ಸಲ ಕಂದಾಯ ಬರುತ್ತೆ.
ನೋಡ್ಬೇಕು ನಮ್ಮ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು.
ಮುಂದೆ ಹೇಳ್ತಾರಪ್ಪ, ಮುಂದೆ ಜಾಗ ಬೇಕು ಇಟ್ಟರು ಕೊಡ್ತಾರಪ್ಪ, ಓದಿಸ್ಕೊಂಡ್ರೆ ಕೊಡ್ತಾರೆ. ಏನ್ ಮಾಡ್ದಾರ?
ತಪ್ಪಾಗಿತ್ತು ಅಧಿಕಾರಿಗಳು.
ಏನ್ ನಿಮ್ದೇ ಕಾನೂನು? ನಿಮ್ದೇನ್ರಿ ಕಾನೂನು? ನಾವು ಹೊಡಿತೀವನಪ್ಪ, ನಾವು ಹೊಡಿತೀರೇನ್ರಿ?
ಸರ್ ಇಲ್ಲ ಸರ್, ಅಲ್ಲಿ ಡಾಟ್.
ನಾವು ಕಂಪ್ಯೂಟರ್ ಐತಿ
mandya ನಗರಸಭೆಯ ಹಲವಾರು ವಿಚಾರವಾಗಿ ನಾವು ನಿಮಗೆ ಹಲವಾರು ಸುದ್ದಿಗಳನ್ನ ಮಾಡ್ತಾ ಇರ್ತೀವಿ. ನಿಮಗೆ ಅದ್ರಲ್ಲಿ ಏನೇನು ನಡೀತಾ ಇದೆ ಅಂತ ಪ್ರತಿನಿತ್ಯ ತೋರಿಸ್ತಾ ಇರ್ತೀವಿ. ಇವತ್ತು mandyaದ ಮಾಜಿ ನಗರಸಭೆ ಅಧ್ಯಕ್ಷರಾದಂಥ ಎಚ್ ಎಸ್ ಮಂಜು ಅವ್ರಿಗೆ ಎಷ್ಟು ಬೇಸರ ಆಗಿದೆ ಅಂತಂದ್ರೆ, ಖಾತೆ ವಿಚಾರದಲ್ಲಿ ಈಗಾಗಲೇ ಕೇವಲ ಒಂದು 2ರಿಂದ 3 ತಿಂಗಳೊಳಗೆ ಏನು ಖಾತೆಗಳಾಗಬೇಕು, ಆ ನಿಟ್ಟಿನಲ್ಲಿ ನಗರಸಭೆಯಲ್ಲಿರುವಂಥ ಸಿಬ್ಬಂದಿಗಳು ಸರಿ ಕೆಲಸ ಮಾಡ್ತಿಲ್ಲ ಅನ್ನೋ ದೂರು ಸಾಕಷ್ಟು ದೂರುಗಳಿದೆ. ಆಮೇಲೆ ನಗರಸಭೆ ಸದಸ್ಯರುಗಳ ಕೈಲಿ ಅಲ್ಲಿ ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ, ಅವ್ರಿಗೆ ತುಂಬಾ ಕಷ್ಟ ಆಗ್ತಿದೆ ಅನ್ನೋ ದೂರು ನಾವು ನಿಮ್ಗೆ ಆಲ್ರೆಡಿ ಒಂದ್ಸಲ ತೋರಿಸಿದ್ದು. ಇವತ್ತು ಸ್ವತಃ ಮಾಜಿ ಅಧ್ಯಕ್ಷರಾದಂಥ ನಗರಸಭೆಯ ಮಾಜಿ ಅಧ್ಯಕ್ಷರಾದಂಥ ಎಚ್ ಎಸ್ ಮಂಜು ಅವರೇ ಬೇಸೆತ್ತು ನಗರಸಭೆಯ ಒಳಗೆ ಹೋಗಿ ಅಲ್ಲಿ ಆಗ್ತಿರುವಂಥ ಸಮಸ್ಯೆಗಳನ್ನ ನೇರವಾಗಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಕೂಡಲೇ ಅದನ್ನ ಸರಿಪಡಿಸಿ ಅಂತ ಹೇಳಿ ಏನೀಗ ತರಾಟೆಗೆ ತಗೊಂಡ್ರಲ್ಲ, ಬನ್ನಿ ಆ ನಿಟ್ಟಿನಲ್ಲಿ ಇವತ್ತು ಏನ್ ನಡೀತು ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ.
ತಿದ್ದುಪಡಿ
ಕರಿಯಮ್ಮ, ಡಾಟಾ ಎಂಟ್ರಿ ಆಪರೇಟರ್ ಕರಿಯಮ್ಮ,
ಎಷ್ಟು ವರ್ಷ ಆಯ್ತಪ್ಪ ಕೊಟ್ಟಿ ನೀನು?
2 ತಿಂಗಳಾದ್ರೆ ಒಂದು ವರ್ಷ ಆಯ್ತು.
ಡಾಟಾ ಎಂಟ್ರಿ ಆಪರೇಟರ್ ಕರಿಯಮ್ಮ.
ಹಾ, ಒಂದ್ ವರ್ಷ ಆಯ್ತಂದ್ರೆ 2 ತಿಂಗಳು ಕೊಟ್ಟೆ.
ಅಲ್ಲ ಸರ್, ತಿದ್ದುಪಡಿ ಹೇಳಿದ್ನದು ಅನಿಲ್ ರಾಜ್. ನೀವು ರಾಮಂದ್ರದಲ್ಲೂ ಅವಾಗ ಇದು ಮಾಡಿದಾಗ
ಸಕಾಲದಲ್ಲಿ ಫೈಲು, ಸಕಾಲದಲ್ಲಿ ಕ್ಲಿಯರ್ ಆಗ್ಬೇಕು ಫೈಲು. ಏನ್ರಿ? ಏ ನಿಂತ್ಕೊಳ್ಳಮ್ಮ, ನಿಂತ್ಕೊಳ್ಳಮ್ಮ ನೀನು. 3/7/24ರಲ್ಲಿ ಇದ್ಬಿಡಪ್ಪ ಆಗದೆ. ಯಾವಾಗಮ್ಮ ಕರಡು ಪ್ರತಿ ಯಾವಾಗ ತೆಗೆದ್ರಮ್ಮ ನೀವು? ಕರಡು ಪ್ರತಿ ತಾನೇ ಇದು?
ಸರ್, ಇದು ಅಪ್ರೂವಲ್ ಆಗೈತೆ ಸರ್ ಅದು.
ಅಲ್ಲ ಕಣಮ್ಮ, ತಿದ್ದುಪಡಿ ಅವ್ರು ಬರ್ಕೊಟ್ಟಾದ್ಮೇಲೆ ಮತ್ತೆ ಯಾಕೆ ಇದು ಮಾಡಿದಿರ ಅಂತ
ಕರಡು ಪ್ರತಿ ತೆಗೆದಿರ್ತಾನೆ ನೀವು ಬರ್ಕೊಟ್ಟ ಆದ್ಮೇಲೆ ತಿದ್ದುಪಡಿ ಯಾಕೆ ಹಚ್ಚಿರ್ಗ?
ಸರ್, ಆಪ್ಷನ್ ತರ್ತಿದಾರಲ್ಲ ಸರ್, ಇದು ಆಪ್ಷನ್ ತರ್ತಾರ.
ನೋಡಮ್ಮ, ಇದು ಕರಡು ಪ್ರತಿ ತೆಗೆದ್ರಲ್ಲಮ್ಮ ನೀವು? ಕರಡು ಪ್ರತಿ ತೆಗೆದ್ಮೇಲೆ ತಿರ್ಗಿ ಯಾಕೆ ತಪ್ಪಾಯ್ತು?
ಸರ್, ಇದು ಕರಡು ಪ್ರತಿ ಅಲ್ಲ, ಇದು ಫೈನಲ್ ಕಾಪಿ ಇದೆ.
ಇದು ಇದ್ಯಾವ್ದಮ್ಮ ಇದು?
ಇದು ವಿಭಾಗ ಪತ್ರ ಸರ್, ಇದು ವಿಭಾಗ ಪತ್ರ.
ಸೊ ಒಂದ್ ನಿಮಿಷ, ಇವ್ರಿಗೆ ಕರಡು ಪ್ರತಿ ತೆಗೆದು ಸೈನ್ ಹಾಕ್ಸ್ಕೊಂಡಿದ್ರಿ, ಸರಿ ಸರಿ ಅನ್ಬಿಟ್ಟು ಸೈನ್ ಹಾಕ್ಸ್ಕೊಂಡ್ಮೇಲೆ ತಿರ್ಗಿ ಯಾಕೆ ತಿದ್ದುಪಡಿ ಗೊತ್ತು?
ನೋಡ್ಬೇಕು ಕಣಮ್ಮ, ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಇದು ತಿದ್ದುಪಡಿ ಮತ್ತೆ ಮತ್ತೆ ಆದ್ರೆ ಅಲ್ಲಿ ಅವ್ರಿಗೂ ಇದಾಗಲ್ವಾ, ಅವ್ರಿಗೆ ಏನೇನೋ ಸಮಸ್ಯೆ ಇರ್ತದೆ ಅದಕ್ಕೆ.
ನೋಡಿದೆ ನೋಡಪ್ಪ, ಕರಡು ಪ್ರತಿ ತಿದ್ದೋರ್ತಾನೆ ಕರಡು ಪ್ರತಿಯ ಇದು ಕರಡು ಪ್ರತಿ ಅಲ್ವಲ್ರಪ್ಪ?
ನೋಡ್ಬೇಕು.
ಇದಾಕೆ ಇದು ತಿರ್ಗಾ ಇದಾಗಿದೆ, ಇದು ತಿರ್ಗಾ ಕಲೆಕ್ಷನ್ ಬಂತು.
ಮೇನ್ PD change ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಚೆಕ್ ಬಂದಿನ ಚೇಂಜ್ ಮಾಡ್ತೀವಿ ಅಂತಂದ್ರೆ ಆಯ್ತು, ಚೆಕ್ ಬಂದಿ ಚೇಂಜ್ ಮಾಡಿ ಅಂತ ಹೇಳಿ ಕೊಟ್ಟಿರೋದು ಅಂತ ಜುಲೈ ಕೊಟ್ಟಿರೋದು.
ಹಾ, ಅದು ಯಾವಾಗ ಕೊಟ್ಟಿರೋದು? ಒಂದು ಕೆಲಸಗಳಾಯ್ತಲ್ಲ ನೋಡ್ರಿ ರಾಜಶೇಖರ್, ಇದೊಂದೇ ಅಂತಲ್ಲ.
ಒಂದು ನಿಮಿಷ, ಇದು ತೀರ್ಪು
ಈಗ ಒಂದು ನಿಮ್ಮ ಅವನು ಯಾರವನು ಕೇಸರ್ಕರ್ ಪುನೀತು, ನಮ್ದು ಮೂಲ 30-40 ಮೂಲ ಅದೇ, ಅಳತೆಲೆ 5 ಅಡಿ ಕಮ್ಮಿ ಬರ್ತದೆ. ನೀವೇನು ಬರ್ತದೆ ಅದಕ್ಕೆ ತಾನೇ ಮಾಡ್ಬೇಕು ನೀವು. ಬಂದ ಮೇಲೆ ಇತ್ತಾಗ ಅಫಿಡವಿಟ್ ಕೊಡಿ ಅಂತ ಯಾಕೆ ನೀವು? ಇದೇನ್ರಿ ಅಫಿಡವಿಟ್? ಸರ್ಕಾರದ ನಿಯಮ ಇದೆಯೇನ್ರಿ ಅಫಿಡವಿಟ್ ಕೊಡ್ಸಿಕ?
ಅಲ್ಲ, ಏನಂತ ಅಂದ್ರೆ ಮುಂದೆ ಅವ್ರು ಏನಾರ ಮತ್ತೆ ಅಬ್ಜೆಕ್ಷನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು
ರೇ ಮುಂದೆ ಅಂತಲ್ಲಪ್ಪ, ಮುಂದೆ ಜಾಗ ಬೇಕು, ಇದ್ರ ಕೊಡ್ತಾರಪ್ಪ. ಓದಿಸ್ಕೊಂಡಿದ್ರೆ ಪಕ್ಕದವ್ರು ಏನ್ ಮಾಡಿದಾಗ?
ಅದಕ್ಕೆ ಬಿಟ್ಟು
ಏ ನಿಮ್ದೇ ಕಾನೂನಾ? ನಿಮ್ದೇನ್ರಿ ಕಾನೂನು? ಸಕಾಲದಲ್ಲಿ ಮಾಡ್ಬೇಕಿಲ್ಲ, ಸಕಾಲದಲ್ಲಿ ಆಗಿದೆ ಫೈಲ್ ಇದು
ಇದು B4 B3 ಇದಕ್ಕೆ ಸಪ್ರೇಟ್ ತಿದ್ದುಪಡಿ
ರೀ. ಸಕಾಲದಲ್ಲಿ ಆಗಿದೆ ಅಂದ್ರಪ್ಪ ಫೈಲ್ ಇದು. ಸಕಾಲಕ್ಕೆ ಹಾಕಿದ ಫೈಲ್ ಆಗಿದೆ ಅಂದ್ರೆ ಒಂದು ವರ್ಷ ಆಗಿದೆ ಅಂದ್ರೆ ಒಂದು ವರ್ಷ ಆಗಿದೆ ಅಂತಾರಪ್ಪ.
ತಿದ್ದುಪಡಿ ತಿದ್ದುಪಡಿ ಆಗಿದೆ.
ನಾವು ಏನು ಮಾತಾಡ್ಬಾರ್ದು, ಇವತ್ತಾಯ್ತು ನಾಳೆ ಸರಿಪಡಿಸ್ತೀವಿ ಅಂತ ನಾವು ಕೂತ ಕೂತ ಕೆಳಗೆ ಕೂತ ಹೋಯ್ತಾ ಇರ್ತೀವಿ ನಾವು. ಏನು ಈ ಕನ್ನಡ ಪತ್ರ ತೆಗೆದು ಮತ್ತೆ ತಿರ್ಗಿ ಯಾಕಪ್ಪ ಇವತ್ತು ಒಂದು ವರ್ಷದಿಂದ ಮಾಡ್ಬೇಕೇನ್ರಪ್ಪ ಇದನ್ನ ಕೆಲಸನ?
ಯಾರಮ್ಮ ಮೂವ್ ಮಾಡ್ತಾರ? ಹಾಂ, ಇದನ್ನ ಮೂವ್ ಮಾಡ್ತಾರ?
ಸರ್ ಯಾವುದು ಸರ್? ಸರ್ ಅದು ವಿಭಾಗ ಪತ್ರದಲ್ಲಿ ಆಗಿದ್ದಿದೆ ಸರ್. ಅದು ಡ್ರಾಫ್ಟ್ ಕಾಪಿ ಸರಿಯಾಗೈತೆ, ಅದು ಅಪ್ರೂವಲ್ ಆದ್ಮೇಲೆ.
ಸರಿ ಅಮ್ಮ, ಅದಾದ್ಮೇಲೆ ಹೌದು
ಏ ನೋಡಪ್ಪ, ನೀವೆಲ್ಲ ಒಂದು 10 ಫೈಲ್ ತೆಗೆದ್ರೆ 5-5 ತಿದ್ದುಪಡಿ ಆಯ್ತವೆ.
ಸರ್ ಸರ್
ಒಂದ್ ಯಾಕೆ
ಇಲ್ಲ
ಡ್ರಾಫ್ಟ್ ಕಾಪಿನ ನಾನೇ ನೋಡ್ಬಿಟ್ಟು ಎಲ್ಲ ಕರೆಕ್ಟಾಗಿ ಇತ್ತು, ಸೈನ್ ಮಾಡ್ಕೊಟ್ಟಿದ್ದೀನಿ. ಆಮೇಲೆ ತಪ್ಪಾಗಿರೋದು, ಫೈನಲ್ ಪ್ರಿಂಟ್ ಅಲ್ಲಿ ತಪ್ಪು ಮಾಡಿರೋದು.
ಅದು ಫೈನಲ್ ಅಲ್ಲಿ ಬಂದಾಗ ತಪ್ಪಾಗಿರೋದು ಸರ್. ಅದು ನಾನು ಅವ್ರ ಕೋರ್ಸೇನೆ ಮಾಡ್ಕೊಟ್ಟಿದ್ದೀನಿ ಅದನ್ನ.
ಡ್ರಾಫ್ಟ್ ಕಾಪಿ ಕರೆಕ್ಟ್ ಆಗಿದ್ಮೇಲೆ ಫೈನಲ್ ಪ್ರಿಂಟ್ ತಪ್ಪಾದ್ಮೇಲೆ ತಿರ್ಗಾ ನಾವೇ ಅರಿತಾ ಇರೋದು ಅಷ್ಟೇ.
ಅಲ್ಲ,
ಅದೇ ತಿದ್ದುಪಡಿ ರಿಜೆಕ್ಟ್ ಮಾಡವ್ರೆ ಸರ್. ಮತ್ತೆ ತಿದ್ದುಪಡಿಗೆ ಹಾಕಿದ್ದು ರಿಜೆಕ್ಟ್ ಆಗಿರೋದು.
ತಿದ್ದುಪಡಿ ಆಗಿಲ್ವ ಹಂಗಾದ್ರೆ?
ತಿದ್ದುಪಡಿ ಆಗಿಲ್ಲ, ಅದು ಹಳೆ ಕಾಪಿನೇ ಬರ್ತಾ ಇದೆ ಅಂತ ನಾನು
ತಿದ್ದುಪಡಿ ಯಾಕಾಯ್ತಪ್ಪ? ತಿದ್ದುಪಡಿ ಯಾಕಾಯ್ತು? ನೀವು ತಪ್ಪು ಮಾಡ್ರೆ ತಿದ್ದುಪಡಿ ಆಯ್ತು. ನಾವು ಹೊಡಿತೀರೇನಪ್ಪ?
ಸರ್ ಇಲ್ಲ ಸರ್ ಅಲ್ಲಿ ಡ್ರಾಫ್ಟ್ ಕಾಪಿ ಇದೆ ನೋಡಿ
ನಾವು ಹೊಡಿತೀರೇನ್ರಿ? ನಾವು ಕಂಪ್ಯೂಟರ್ ಐತೆ
ಅಲ್ಲ ಕಣಮ್ಮ, ಸರಿ ಓಕೆ, ನೀವು
ಸರ್, ಅದು ಡ್ರಾಫ್ಟ್ ಕಾಪಿ
ನೋಡ್ಬಿಟ್ಟು ಹೇಳಪ್ಪ.
ತಿದ್ದುಪಡಿ ಆಗಿಲ್ಲ ಅಂತ ಅಂದ್ರೆ ಪ್ರಿಂಟ್ ಆಗಿ ತೆಗೆದು ಕೊಡ್ತೀರಾ? ಆಗಿಲ್ಲ ಸರ್, ಅದು
ಕೇಳು.
ಸರ್.
ವಾಪಸ್ ಆಗಿದೆ.
ಅವು ಇವರು ರಾಜೇಶ್ ಅವರೇ ಹೇಳ್ಬಿಟ್ಟು ಅದನ್ನು ಕರೆಕ್ಷನ್ ಮತ್ತೆ
ಹಾಂ
ಯಾರಪ್ಪ ಅವ್ನು ರಾಜೇಶ್ ರೀ?
ಬರ್ಸ್ಕೊಂಡ್ರು.
ಅವ್ರು ಯಾರು ರಾಜೇಶ್ ಕೇಸರ್ ರೀ? ಅವ್ನು ಏನ್ ಸ್ಟಡಿ ಮಾಡಿದನಪ್ಪ ಅವನು? ಅದೇ ರಾಜಶೇಖರಪ್ಪ ಮಾತಾಡ್ಬೇಕು ನೀವು.
ಹಾಂ, ಕರೆಸ್ತೀನಿ ಸ್ವಲ್ಪ.
ಹಾ, ಸ್ವಿಚ್ ಆಫ್ ಒಂದು ಮಾಡಲ್ಲ ಅವನು. ಅವನಿಗೆ ಇದ್ದಿದ್ದೇನೆ ಇಲ್ವೋ, ಕೆಲ್ಸಕ್ಕೆ ಬಂದಿದ್ದ ಇಲ್ವಪ್ಪ ಅವನು?
ಅದು ಬಂದವರ ಎಲೆಕ್ಷನ್ ಡ್ಯೂಟಿ ಇದಕ್ಕೆ ವೋಟರ್ ಲಿಸ್ಟ್ ಮಾಜರ್ಗೆ ತಗೊಂಡು ಮಾಜರ್ ಮಾಡಿಸಿ
ಹಾಂ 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 ಇದು ಫೈಲ್ ನೋಡಪ್ಪ, ಇನ್ನು 10 ನಿಮಿಷಕ್ಕೆ ರೆಡಿಯಾಗಿ ಅವ್ನು ವಿಷಯ ಹೋಗ್ಬೇಕು.
ಕ್ಲಿಯರ್ ಮಾಡಿಸ್ತೀನಿ.
ನಿಮ್ಮ ಕಮಿಷನರ್ ಬಂದು ಬರ್ತೀನಿ.
ಕ್ಲಿಯರ್ ಮಾಡಿ ಮೂವ್ ಮಾಡಪ್ಪ.
ಯಾಕಿದ್ದು ಡ್ಯೂ ಆಯ್ತು, ಯಾರಿಂದ ಡ್ಯೂ ಆಯ್ತು ನೀವು ಅದು ಇದು ಮಾಡಿ.
ಚೆಕ್ ಮಾಡಿಬಿಟ್ಟು ಚೆಕ್ ಮಾಡಿಯಲ್ಲ?
Mandya ನಗರಸಭೆಯಲ್ಲಿ ಏನು ನಿರಂತರವಾಗಿ ಸಾರ್ವಜನಿಕರಿಗೆ ಖಾತೆಗಳ ಸಮಸ್ಯೆಗಳಾಗ್ತಾ ಇದೆ, ಕೊಟ್ಟರು ಸಹ 45 ದಿನದಲ್ಲಿ ಏನು ಕೆಲಸ ಆಗಬೇಕೋ ಅದು ವರ್ಷಾಂಗಟ್ಲೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತೊಬ್ರು ಸಾರ್ವಜನಿಕರು ಅವರ ಸಮಸ್ಯೆಯನ್ನು ಹೇಳ್ಕೊಂಡು ಮಾಧ್ಯಮದ ಮುಖಾಂತರ ಬಂದಿದ್ದಾರೆ. ಬನ್ನಿ, ಏನ್ ಸಮಸ್ಯೆ ಅಂತ ಕೇಳೋಣ. ಸರ್, ತಮ್ಮ ಹೆಸರು?
ಸರ್ ಅನಿಲ್ ರಾಜ್ HC ಅಂತ.
ಯಾವಾಗ ಕೊಟ್ಟಿದ್ದು ಸರ್ ಖಾತೆ?
ನಾವು 14 ವಿಭಾಗ ಪತ್ರದ ಸರ್, ನಮ್ಮ ಹೊಸಳಿದ್ದೇನೆ ವಿಭಾಗ ಪತ್ರದ್ದು 14/3ರಲ್ಲಿ 23ರಲ್ಲಿ ಕೊಟ್ಟಿರೋದು, 24ರಲ್ಲಿ.
ಯಾವ್ದ್ರ ಖಾತೆ? ಹಾ ಸರ್.
ಅದನ್ನ ಡ್ರಾಫ್ಟ್ ಕಾಪಿ ತೆಗೆದು ನನ್ನ ಹತ್ರ ಸೈನು ಮಾಡಿಸ್ಕೊಂಡ್ರು. 3 ತಿಂಗಳಿಗೆನೆ. 3 ತಿಂಗಳಾದ್ಮೇಲೆ ಡ್ರಾಫ್ಟ್ ಕಾಪಿ ತಗೊಂಡು ಸೈನ್ ಮಾಡಿಸ್ಕೊಂಡ್ರು. ಸೈನ್ ಮಾಡಿಸ್ಕೊಂಡು ಡ್ರಾಫ್ಟ್ ಕಾಪಿ ತಗೊಂಡಾದ್ಮೇಲೆ ಫೈನಲ್ ಕಾಪಿನ ಅವರೇ ತಪ್ಪು ಮಾಡಿರೋದು.
ಓಕೆ.
ಅವರೇ ತಪ್ಪು ಮಾಡಿಬಿಟ್ಟು ನಾವು ಬಂದಾಗೆಲ್ಲ ರೆಡಿ ಮಾಡ್ತೀವಿ ರೆಡಿ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಬಂದಾಗೆಲ್ಲ ಸರ್ವರ್ ಇಲ್ಲ, ಖಾತೆ ಓಪನ್ ಆಯ್ತಾ ಇಲ್ಲ, ವಿಭಾಗ ಪತ್ರ ಓಪನ್ ಆಯ್ತಾ ಇಲ್ಲ, ಇದನ್ನೇನಪ್ಪ ತಿದ್ದುಪಡಿ ಓಪನ್ ಆಯ್ತಾ ಇಲ್ಲ ಅಂತ ಅಲಿಸ್ತಾನೆ ಅವ್ರೆ. ಇನ್ನೆರಡು ತಿಂಗಳು ಬಂದರೆ ಇನ್ನೊಂದ್ಸಲ ಕಂದಾಯ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಫಸ್ಟು ಕಂದಾಯ ಕಟ್ಸ್ಕೊಂಡು ರೆಡಿ ಮಾಡ್ತೀನಿ ಅಂತ ಹೇಳಿದ್ರು ವಿಭಾಗ ಪತ್ರನ, ಎಲ್ಲ ಡಿವೈಡ್ ಮಾಡ್ಕೊಡ್ತೀವಿ ಅಂತ. ಇನ್ನೇನು 2 ತಿಂಗಳು ಬಿಟ್ಟು ಕಂದಾಯ ಬರುತ್ತೆ, ಅವಾಗ ಕಂದಾಯ ಕಟ್ಬಿಟ್ಟು ಒಟ್ಟಿಗೆ ಮಾಡ್ತೀವಿ ಅಂತಾರೆ.
ಓಕೆ.
ಹಂಗೆ ಕಂದಾಯ ಕಟ್ತೀವಿ, ಮುಂದ್ ಮುಂದಕ್ಕೆ ಮುಂದ್ ಮುಂದಕ್ಕೆ ತಳ್ತಾನೆ ಇರ್ತಾರೆ. ಯಾವುದೇ ಕಾರಣಕ್ಕೂ ಅವರು ಕೊಡಲ್ಲ.
ಸುಮಾರು ನೀವು ಎಷ್ಟು ಬಾರಿ ಬಂದಿದ್ದೀರಿ ಈ ವಿಚಾರವಾಗಿ ನಗರಸಭೆಗೆ?
ತಿಂಗಳೆಲ್ಲ 15 ದಿನ ಇಲ್ಲೇ ಇರ್ತೀವಿ ಸರ್. ತಿಂಗಳಲ್ಲಿ 15 ದಿನ ಬೆಳಿಗ್ಗೆ ಬಂದ್ರೆ ಯಾರು ಸಿಗಲ್ಲ ಸರ್, ಎಲ್ಲ ಫೀಲ್ಡ್ಗೆ ಹೋಗಿರ್ತೀನಿ ಅಂತಾರೆ.
ಇನ್ನೂ ನಿಮ್ ಕೆಲಸ ಆಗ್ತಾ ಇಲ್ಲ. ಓಕೆ.
3 ಗಂಟೆಗೆ ಬಂದ್ರೆ ನಾವು 6 ಗಂಟೆ ಯಾರು ನಿಂತಿದ್ರು ಸರ್ವರ್ ಇಲ್ಲ, ಏನಾದ್ರು ಒಂದು ರೀಸನ್ ಹೇಳೇ ಹೇಳ್ತಾರೆ. ಅದು ಓಪನ್ ಆಯ್ತಲ್ಲ, RO ಇಲ್ಲ, RI ಇಲ್ಲ.
ಏನಾದ್ರು ನಿಮ್ಗೆ ಹಣದ ಬೇಡಿಕೆ ಏನಾದ್ರು ಇಟ್ಟಿದ್ದಾರೆ ಯಾರು?
ಆಯ್ತು, ಹಣದ ಬೇಡಿಕೆ ಏನಿಲ್ಲ ಸರ್, ಆದ್ರೆ ಕೆಲಸ ಮಾಡಲ್ಲ. ಹಣ ಕೊಟ್ಟವ್ರಿಗೆ ಕೆಲಸ ಆಗೋದಿಲ್ಲ, ಹಣ ಕೊಡದಿರೋರು ಕೆಲಸ ಆಗಲ್ಲ.
ಹಂಗಾರೆ ಹಣ ಕೊಟ್ರೆ ಕೆಲಸ ಆಗುತ್ತೆ ಈ ನಗರಸಭೆಯಲ್ಲಿ.
ಕೆಲಸ ಆಗುತ್ತೆ, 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 ಖಂಡಿತ ಆಗುತ್ತೆ.
ಹ್ಮ್ ಹ್ಮ್ ಹಂಗಾದ್ರೆ ಹಣ ಕೊಟ್ಟವ್ರು ಮಾತ್ರ ನಗರಸಭೆ, ಸಾರ್ವಜನಿಕರಿಗೆ ಬಡವ್ರ ಬಗ್ಗರಿಗೆ ಏನಿಲ್ಲ.
ಹೌದು ಹೌದು, ಖಂಡಿತ ಇಲ್ಲ. ಯಾರು ಜನಪ್ರತಿನಿಧಿಗಳು ಯಾರು ಬಂದಿಲ್ಲಿ ಕೇಳೋದು ಇಲ್ವಲ್ಲ, ಅವ್ರ ಇಷ್ಟ ಬಂದಾಗ ಅವ್ರ ಇಷ್ಟ ಹೆಂಗ್ ಬೇಕಂಗೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಅವ್ರ ಇಷ್ಟ. ನೀವು ಬೆಳಿಗ್ಗೆ ಟೈಮ್ ಬನ್ನಿ ಸರ್, ಬೆಳಿಗ್ಗೆ ಟೈಮ್ ಬನ್ನಿ, ಎಲ್ಲ ಫೀಲ್ಡ್ಗೆ ಹೋಗಿದ್ದೀನಿ ಅಂತ ಹೇಳ್ತಾರೆ.
ತಮ್ಮ ಹೆಸರು ಸರ್?
ಬರೋದು 3 ಗಂಟೆಗೆ, 3 ಗಂಟೆಗೆ ಬಂದರೆ ಸರ್ವರ್ ಇಲ್ಲ ಅಂತಾರೆ. ನೀವು ನಾಳೆ ಬನ್ನಿ, ನಾಳೆಗೆ ಬನ್ನಿ, ಇದನ್ನೇ ರೀಸನ್ ಹೇಳ್ಕೊಂಡು ಬರ್ತಾರೆ ಅಷ್ಟೇ.
ತಮ್ಮ ಹೆಸರು ಸರ್?
ಅನಿಲ್ ರಾಜೇಶ್ ಸಿಂಗ್.
ಅನಿಲ್ ರಾಜೇಶ್. ಈಗ ಕಮಿಷನರ್ನ ಭೇಟಿ ಮಾಡಿದ್ದೀರಾ?
ಕಮಿಷನರ್ ಬಂದ ಸರ್, ಆದರೆ ಇರಲಿಲ್ಲ ಅವರು.
ಕಮಿಷನರ್ ಸಹ ಇರಲಿಲ್ಲ.
ಅವ್ರಿಗೂ ನಾವು ಆಲ್ರೆಡಿ ಅವರು ಮನೆ ಮನೆಗೆ ಈ ಸೊತ್ತು ಮಾಡ್ತೀವಿ ಅಂತ ಬಂದಿರಲ್ಲ, ಆವಾಗ ನಮ್ಮ ಹೊಸಳಿಗೆ ಬಂದಿದ್ರು. ಆಗ್ಲೂ ಕಂಪ್ಲೇಂಟ್ ಮಾಡಿದ್ದೆ ನಾನು ಅವ್ರ ಹತ್ರ.
ಓಕೆ,
ಕಂಪ್ಲೇಂಟ್ ಮಾಡಿ ನಾವು ಇಮಿಡಿಯೇಟಾಗಿ ನನ್ನ ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ರು. ಫೋನು ಮಾಡಿದ್ರು. ಬಟ್ ಈಗ ಅವ್ರು ಹೇಳಾದ್ಮೇಲೂ ಒಂದು ತಿಂಗಳಾಯಿತು. ಅದಕ್ಕೆ ಅವ್ರು ಭೇಟಿ ಮಾಡುವಂತ ಬಂದೆ, ಅವ್ರು ಇರಲಿಲ್ಲ. ಹಂಗಾಗಿ.
ರೈಟ್ ಸರ್, ಬನ್ನಿ. ನೋಡಿ, ಇದು ಸಾರ್ವಜನಿಕರ ಸಮಸ್ಯೆ. ನಗರಸಭೆಯಲ್ಲಿ ಇದೊಂದೇ ಅಲ್ಲ, ಈಗಾಗಲೇ ತುಂಬಾ ದಿನಗಳಿಂದ ಇನ್ಫ್ಯಾಕ್ಟ್ ನಗರಸಭೆಯ 35 ಜನ ಸದಸ್ಯರುಗಳು ಸಹ ಖಾತೆ ವಿಚಾರದಲ್ಲಿ ಸಿಕ್ಕಾಪಟ್ಟೆ ನೊಂದಿದ್ದಾರೆ. ಅವ್ರಿಗೂ ಸಹ ಇಲ್ಲಿ ಯಾವುದೇ ತರ ಅಧಿಕಾರಿಗಳು ಸ್ಪಂದಿಸಲ್ಲ. ಕಮಿಷನರ್ ಅವರು ಹೊಸದಾಗಿ ಬಂದಿದ್ದಾರೆ. ಕಮಿಷನರ್ ಈ ನಿಟ್ಟಿನಲ್ಲಿ ತುಂಬಾ ಹೆಚ್ಚು ಗಮನ ವಹಿಸಬೇಕು. Not only ಇದೊಂದೇ ಸಮಸ್ಯೆ ಅಲ್ಲ, ಮಂಡ್ಯ ನಗರ, ಮಂಡ್ಯ ಜಿಲ್ಲೆಗೆ, ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಮಂಡ್ಯ ನಗರ ತುಂಬಾ ಮುಖ್ಯವಾದಂತ ಒಂದು ಇಲಾಖೆ. ಅದರಲ್ಲೂ ಮಂಡ್ಯ ಕಮಿಷನರ್ ತುಂಬಾ ಹೆಚ್ಚಿನ ಕೆಲಸಗಳು ಮಾಡ್ಬೇಕಾಗತ್ತೆ. ಒಂದು ವರ್ಷ ಆದ್ರೂ ನೀವು ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಎಷ್ಟು ನಿಟ್ಟಿನಲ್ಲಿ ನೀವು ನಿಮ್ಮ ಅಧಿಕಾರಿಗಳು ವರ್ಗಗಳನ್ನ ನೀವು ಕೆಲಸ ಮಾಡಿಸ್ತಾ ಇದ್ದೀರಿ. ಇದ್ರ ಕಡೆ ನೀವು ಕಮಿಷನರ್ ಗಮನ ವಹಿಸಬೇಕು. Not only that, ಮಂಡ್ಯದಲ್ಲಿ ಎಷ್ಟು ಅಂಗಡಿಗಳಿಗೆ ಲೈಸೆನ್ಸ್ ಇದೆ, ಎಷ್ಟು ಅಂಗಡಿಗಳಿಗೆ ಲೈಸೆನ್ಸ್ ಇಲ್ಲ, ಎಷ್ಟೆಷ್ಟು ಜನ ತೆರಿಗೆಗಳು ಕಟ್ತಾ ಇದ್ದಾರೆ, ಎಲ್ಲ ಸಾಕಷ್ಟು ವಿಚಾರಗಳು ಮಂಡ್ಯ ನಗರದಲ್ಲಿ ಕಮಿಷನರ್ ಹೆಚ್ಚು ಗಮನ ವಹಿಸಬೇಕು. ಯಾಕಂದ್ರೆ ಇದು ನಿಮ್ಮ ವ್ಯಾಪ್ತಿಗೆ ಬರುವಂತದ್ದು. ದಯಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ಮಟ್ಟದಲ್ಲಿ ಇನ್ನು ಮುಂದೆ ನಗರಸಭೆ ಕೆಲಸ ಮಾಡಿ ಅಂತ ಹೇಳಿ ನಿಮ್ಮ ನಗರಸಭೆ ಕಮಿಷನರ್ಗೂ ಮತ್ತು ಇಲ್ಲಿರುವಂತ ಸಿಬ್ಬಂದಿಗಳಿಗೂ ಮಾಧ್ಯಮದ ಮುಖಾಂತರ ಹೇಳ್ತಾ ಇದೀವಿ. ಹಾಗ ನೀವು ಮಾಡ್ಲಿಲ್ಲ ಅಂತಂದ್ರೆ ಕಾನೂನು ನಿಟ್ಟಿನಲ್ಲಿ ನಿಮ್ಗೆ ಹೆಂಗೆ ನಿಮ್ಗೆ ಏನ್ ಪಾಠ ಕಲಿಸ್ಬೇಕು ಅಂತ ಹೇಳಿ ಸಾರ್ವಜನಿಕರು ಸೇರಿ ನಾವು ಮಾಧ್ಯಮದವ್ರು ಕಲಿಸ್ತೀವಿ ಅಂತ ಹೇಳಿ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ.